I just want everyone to let you know, ಇದು RCBಯ ಹೊಸ ಅಧ್ಯಾಯ. ಏನರೋ ಗೋಲ್ಡ್ ನಿಮ್ಮದು? 16 ವರ್ಷದಲ್ಲಿ ಬರೀ ಒಂದು ಸರಿ ಅಷ್ಟೇ ಚೇಪಕಲ್ಲಿ ವಿನ್ ಆಗಿರೋದು 2008ರಲ್ಲಿ. ಎಷ್ಟು ಚೆನ್ನಾಗಿತ್ತಲ್ವ 2 ಡೇಸ್ ಬ್ಯಾಕ್. ಬರೀ ಬಿಲ್ಡಪ್ಪು, ಓಕೆ, ಬಿಲ್ಡಪ್ ಎಲ್ಲ ಓಕೆ, ಆದ್ರೂ 16 ವರ್ಷದಿಂದ ಬರೀ ಒಂದೇ ಸಲ ವಿನ್ ಆಗಿದ್ದಾರೆ ಅಂತ ಹೇಳಿದ್ರೆ ಏನು ಹೇಳೋಣ ಅದಕ್ಕೆ? ಅವ್ರು ಬರೀ ನಮಗೆ ರೈವಲ್ಸು. ಎಲ್ಲಿ ನೋಡಿದ್ರು ಉರಿಸ್ತಾ ಬಿದ್ದಿರ್ತಾರೆ. ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಇಲ್ಲಿ ಆಫೀಸಲ್ಲಿ ಹೋದ್ರೂ ಈ ಚೆನ್ನೈ ಸೂಪರ್ ಕಿಂಗ್ಸ್ ಫ್ಯಾನ್ಸ್, ನಮ್ಮ ಕರ್ನಾಟಕದವರೇ CSK fans full ಒಂಥರ ಜಿಗುಪ್ಸೆ ತಂದ್ಬಿಡ್ತಾರೆ. ಆ ಥರ ಟ್ರೋಲ್ ಮಾಡಿ ಬಿಸಾಕ್ತಾರೆ. ಅಟ್ಲೀಸ್ಟು ಏನೋ ಇಷ್ಟು ವರ್ಷದಿಂದ ಸೋತ್ಕೊಂಡ್ಬಂದಿದ್ದೀವಿ, ಏನು ಮಾಡೋಣ, ಹೆಂಗೆ ವಿನ್ ಆಗ್ಬೋದು, ಏನು ಪ್ರಾಬ್ಲಮ್ ಆಗ್ತಿದೆ, ಯಾವ ಕಾರಣದಿಂದ ಕಂಟಿನ್ಯೂಸ್ ಸೋಲ್ತಿದ್ದೇವೆ, ಅದು ನಮ್ಮ ಕೈಲಿ ಮಾಡೋಕ್ಕೆ ಆಗ್ತಿಲ್ವಾ ಅಥವಾ ಏನು ಪ್ರಾಬ್ಲಮ್ಮು ಅಂತ ನನಗಂತೂ ಅರ್ಥ ಆಗ್ತಿಲ್ಲ. ಮ್ಯಾಚ್ ಮುಗಿದ ತಕ್ಷಣ ಇನ್ಸ್ಟಾಗ್ರಾಮು ಓಪನ್ ಮಾಡೋಕ್ಕೆ ಬೇಜಾರು. ಇಲ್ಲಿ ನೋಡಿದ್ರೆ ಕ್ರಿಯೇಟರ್ಸು, ಓ ಈ ಮ್ಯಾಚ್ ದೇವರಿಗೆ, ಈ ಮ್ಯಾಚ್ ದೇವರಿಗೆ, ನೆಕ್ಸ್ಟ್ ಮ್ಯಾಚಿಂದ ವಿನ್ ಆಗ್ತೀವಿ ಅಂತ ಇವರು. ಅಲ್ಲಿ CSK fans, ನೀವು ಬರೀ ಬಿಲ್ಡಪ್ ಅಷ್ಟೇ, ಏನು ನೀವು ರೀಲ್ ಹೀರೋಗಳು, ರಿಯಲ್ ಮ್ಯಾಚಸಲ್ಲಿ ಡಮ್ಮಿ ನನ್ನ ಮಕ್ಕಳು ಅಂತ ಅವರು. ನಾವಿಲ್ಲಿ ತಲೆ ಕೆಡ್ಸ್ಕೊಂಡು ಕೂತ್ಕೊಂಡಿದ್ದೀವಿ. ಇವರು ಪ್ಲೇಯರ್ಸು ಮ್ಯಾಚ್ ನಮ್ಮ ಇನ್ನೂ ಒಂದು ರೈವಲ್ರಿ ಇದೆ ಅಂತ ಹೇಳಿದ್ರೆ ಆ ರೈವಲ್ರಿಗೆ ರೆಸ್ಪೆಕ್ಟ್ ಕೊಟ್ಟು ಏನೋ ಒಂದು ಏನೂ ಕಾಣೋದೇ ಇಲ್ಲ ಅವರಿಗೆ. ನಮ್ಮ ಫ್ಯಾನ್ಸ್ ಫೀಲಿಂಗ್ಸ್ ಏನೂ ಅರ್ಥ ಆಗಲ್ಲ. ಅಲ್ಲಿ ಕಿಸ್ಕೊಂಡು ಆರಾಮಾಗಿ ನಿಂತ್ಕೊಂಡಿರ್ತಾರೆ. ಅದು ನೋಡೋಕ್ಕೆ ಮೈಯೆಲ್ಲ ಉರಿದೋಗುತ್ತೆ. ಟೈಮ್ ಈಗ 2:15 ಆಗಿದೆ. 10-12 ವರ್ಷದಿಂದ ನನಗಂತೂ ರೆಗ್ಯುಲರು RCB ಸೋತಾಗಂತೂ ನಿದ್ದೆನೇ ಬರಲ್ಲ. ಇವತ್ತಿನ ಮ್ಯಾಚಲ್ಲಿ, ಈ ಕಿತ್ತೋಗಿರೋ ಮ್ಯಾಚಲ್ಲೂ ಪಾಸಿಟಿವ್ಸ್ ಕಂಡು ಅಂದರೆ ರೆಗ್ಯುಲರಾಗಿ ಏನು ಮಾಡ್ತಿದ್ರು ಅಂದರೆ, ಯಾರೋ ಒಬ್ಬ ಪ್ಲೇಯರು ಔಟ್ ಆದರೆ ಎಲ್ಲರೂ ಅವನಿಗೆ ಔಟ್ ಆಗೋದು. ಅಟ್ಲೀಸ್ಟ್ ಆ ಯಾರೊಬ್ಬ ಚೆನ್ನಾಗಿ ಆಡ್ತೀನಿ ಅದು ಫಾರ್ಮಲ್ಲಿ ಇದ್ದಾನೆ ಅಂತ ಹೇಳಿದ್ರೆ ಅವ್ನು ಆ ಓವರ್ನ ಸ್ವಲ್ಪ ಡಿಫೆನ್ಸಿವ್ ಆಗಿ ಆಡ್ಕೊಂಡು ಬೇರೆ ನೋಡೋಣ ಅನ್ನೋದಿಲ್ಲ. ಪಾಸ್ಟ್ ಇಯರ್ಸಲ್ಲಿ ನಾರಾಯಣಿಗೆ ಒಬ್ಬ ಅವ್ನು ವಿಕೆಟ್ ತೆಗೆದ್ರೆ ಎಲ್ಲರೂ ಟಾಪ್ 5 ಬ್ಯಾಟ್ಸ್ಮನ್ ಅವನಿಗೆ ವಿಕೆಟ್ ಕೊಟ್ಟೋಗೋದು. ಆಮೇಲೆ next last time Chennai super ಕಿಂಗ್ಸಲ್ಲಿ ನಮ್ಮ ಇವನೇ ಇದ್ನಲ್ಲ, ಯಾರು ಕರ್ನಾಟಕ ಬೌಲರು ಅವನಿದ್ದಾಗಲೂ ಅಷ್ಟೇ, ಅವನೊಬ್ಬ ವಿಕೆಟ್ ತೆಗ್ದ, ಎಲ್ಲರೂ ಅವನಿಗೆ ಬ್ಯಾಕ್ ಟು ಬ್ಯಾಕು ಬಿಡಿ ವಿರಾಟ್ ಕೊಹ್ಲಿ ಎಲ್ಲರೂ ಔಟ್ ಆಗೋದು. ಇವತ್ತು ಅಷ್ಟೇ, ಅವನು ಮುಸ್ತಫಿಜುರ್ ಬಂದ, ಒಬ್ಬ ಔಟ್ ಆಗ್ತಿದ್ದ ತಕ್ಷಣ ಎಲ್ಲ back to back back to back ಎಲ್ಲ ಔಟು. ಸೇಮ್ ಅದೇ ಹಣೆ ಬರ. ಎಷ್ಟು ವರ್ಷದಿಂದ ನೋಡಿಲ್ಲ ಹೇಳಿ ಇದನ್ನು. ಇದೇನು ಪಾಸಿಟಿವ್ ಅಂತ ಹೇಳಿದ್ರೆ ಅವರಿಬ್ರು ನಿಂತ್ಕೊಂಡ್ರು, ರಾವತ್ ಆಮೇಲೆ DK. ಅವ್ರು ನಿಂತ್ಕೊಂಡು ಆಡಿದ್ದಕ್ಕೆ ಅಟ್ಲೀಸ್ಟ್ ಒಂದು ರೆಸ್ಪೆಕ್ಟೇಬಲ್ ಟೋಟಲ್. ನಾನು 145 ಬರಲ್ಲ ಅಂತ ಅಂದ್ಕೊಂಡ್ಬಿಟ್ಟಿದ್ದೆ. ಇವರು ಚೆನ್ನಾಗಿ ಆಡಿದ್ರು, 174 ಬಂದರು, ಲಾಸ್ಟ್ ಓವರ್ ವೇಸ್ಟ್ ಆಗೋಯ್ತು. ಏನು ಮಾಡೋಕ್ಕಾಗಲ್ಲ, ಚೆನ್ನಾಗಿ ಆಡಿದ್ರು, ಅದೊಂದು ಪಾಸಿಟಿವು. ನನಗೆ ಡೌಟ್ ಆಗ್ತಿತ್ತು, ಈ ಚೆನ್ನೈ ಪಿಚ್ಚಲ್ಲಿ ಅವ್ರು ಹೆಂಗೆ ಹೊಡಿತಿದ್ದಾರೆ, ಹೆಂಗೆ ಹಿಂಗೆ ಹಿಂಗೆಲ್ಲ ಹೊಡಿತಿದ್ದಾರೆ. ನೋಡಿದ್ರೆ ಅದು ಒಳ್ಳೆ ಬ್ಯಾಟಿಂಗ್ ಫ್ರೆಂಡ್ಲಿ ಪಿಚ್ ಥರನೇ ಆಗಿದೆ ಅದು. ಅಂದರೆ ಈ ಮ್ಯಾಚಿಗೆ ಹಂಗಿತ್ತು. ಬೌಲಿಂಗ್ ಬಂದರೆ ಗೊತ್ತಲ್ವ, ಎಲ್ಲ ರನ್ ಮೆಷಿನ್ಗಳೇ. ಸಿರಾಜ್ ಬಗ್ಗೆ ಏನೂ ಹೇಳೋಂಗಿಲ್ಲ. ಅವನು ಯಾವುದೋ ಒಂದು ಮ್ಯಾಚಲ್ಲಿ ರನ್ ಕೊಟ್ಟರೆ ಇನ್ನೊಂದು 2-3 ಮ್ಯಾಚಲ್ಲಿ ಕಮ್ ಬ್ಯಾಕ್ ಮಾಡಿ ಪಕ್ಕ ಒಂದು 3-4 ಮ್ಯಾಚ್ ವಿನ್ ಮಾಡಿಸ್ಕೊಡ್ತಾನೆ. ಬೇರೆ ಯಾರು ಬೌಲರೇ ಕಾಣ್ತಿಲ್ಲ. ಎವ್ರಿ ಮ್ಯಾಚ್ ನಾವು 230 240 ಹೊಡಿಬೇಕು. ಅದನ್ನು 230 240 ಮಾಡಿಕೊಂಡು ದೇವ್ರ ಕೈ ಮುಡ್ಕೊಂಡು ವಿನ್ ಮಾಡ್ಸಪ್ಪ ಅಂತ ಕೇಳ್ಕೊಬೇಕಷ್ಟೆ. ನಮ್ಮ RCB ಚಿಕ್ಕ ಗ್ರೌಂಡಲ್ಲಿ 6 ಬಾಲ್ 6 ಸಿಕ್ಸು ಇಬ್ಬಿಬ್ಬರು ಹೊಡೆದ್ರೂ ಏನೂ ಆಶ್ಚರ್ಯ ಇಲ್ಲ. ಆ ಸೀನ್ ನಡೆಯುತ್ತೆ ಈ ಸಲ. ಈ ಸಲ ಎಲ್ಲರೂ ರೆಡಿ ಇರಿ. ಇದೇನು ಎಲ್ಲರೂ ನಾವು ಈ ಸಲ ಕಪ್ ನಮ್ಮದು ನಮ್ಮದು ಅಂತ ಹೇಳೋದು ಬಿಟ್ಬಿಟ್ಟು ಏನು ಎಕ್ಸ್ಪೆಕ್ಟೇಷನ್ ಇಲ್ದಲೆ ನೋಡೋಣ ಅಷ್ಟೇ. ಇನ್ನು ನೆಕ್ಸ್ಟ್ ಮ್ಯಾಚು ಏನಾಗುತ್ತೋ ಗೊತ್ತಿಲ್ಲ, ನೋಡೋಣ. ಇನ್ನೊಂದು ಏನು ಉರಿಯುತ್ತೆ ಅಂದರೆ ಆ ಶಿವಮ್ ಗೂಬೆ. ಆ ಗೂಬೆ ನನ್ನ ಮಗ ಇಲ್ಲಿ RCBಲಿರೋ ಒಳ್ಳೆ ಕಿತ್ತೋರೋ ಟೇಲೆಂಡರ್ಕ್ಕಿಂತ ಕಡೆಯಾಗಿ ಬ್ಯಾಟಿಂಗ್ ಮಾಡ್ತಿದ್ದ. ಅಲ್ಲಿ ನೋಡಿದ್ರೆ ಒಳ್ಳೆ ಯುವರಾಜ್ ಸಿಂಗ್ ಥರ ಬ್ಯಾಟಿಂಗ್ ಮಾಡಿ ಸ್ಟಾರ್ಟ್ ಮಾಡ್ಬಿಟ್ಟವನೆ. ಶಾರ್ಟ್ ಬಾಲ್ ಹಾಕಿದ್ರೆ ಸಿಕ್ಸು, ಔಟೇ ಆಗಲ್ಲ. ಅದಕ್ಕೆ ಇದಕ್ಕಿಂತ ಮುಂಚೆ ಇನ್ನೊಂದು ಯಾವುದೋ ಟೀಮಲ್ಲಿ ಇದ್ನಲ್ಲ, ರಾಜಸ್ಥಾನ ಯಾವುದೋ ಒಂದು ಟೀಮಲ್ಲಿ ಇದ್ನಲ್ಲ, ಆವಾಗಲೂ ಅಷ್ಟೇ ಒಂದು ಫಸ್ಟ್ 50 RCB against. RCB ಸಿಕ್ಕರೆ ಯಾವನೂ ಬಿಡಲ್ಲ, ಎಲ್ಲ ಕಿತ್ತೋ ಮಕ್ಕಳೆಲ್ಲ ಹೀರೋಗಳು ಸ್ಟಾರ್ಟ್ ಆಗ್ಬಿಡ್ತಾರೆ. ಅಂಥ ಬೌಲಿಂಗ್ ಲೈನಪ್ ನಮ್ಮದು. ಆಯಿತು, ಏನು ಮಾಡೋಕ್ಕಾಗಲ್ಲ. ಫಸ್ಟ್ ಮ್ಯಾಚು ಹೋಯ್ತು, ಇನ್ನೇನು ಮಾಡೋಕ್ಕಾಗುತ್ತೆ. ಇನ್ನು 13 ಮ್ಯಾಚಸಲ್ಲಿ ಹೆಂಗೋ ಕಮ್ಬ್ಯಾಕ್ ಮಾಡ್ತೀವಿ. ಆದರೂ ಬ್ಯಾಂಗ್ಳೂರ್ ಮ್ಯಾಚಸ್ ನೋಡೋಕ್ಕಂತೂ ನನಗೆ ಈಗಲೇ ಹೆದರಿಕೆ ಆಗ್ತಿದೆ. ಈ ಬೌಲಿಂಗ್ ಲೈನಪ್ಪು, ಆ ಗ್ರೌಂಡು, ಇವರು ಫಸ್ಟ್ ಬ್ಯಾಟಿಂಗ್ ತೊಗೊಂಡು 240 ಹೊಡೆದ್ರೂ ಡೌಟೇ ಅನ್ನಿಸ್ತದೆ ನನಗೆ. ಅದ್ರ ಬದಲು ಬೇರೆ ಅವರಿಗೆ ಆಪೋಸಿಟ್ ಟೀಮಿಗೆ ಫಸ್ಟ್ ಬ್ಯಾಟಿಂಗ್ ಕೊಟ್ಬಿಟ್ಟು ಎಷ್ಟು ಹೊಡಿತೀರಪ್ಪ ಹೊಡೀರಪ್ಪ ಅಂದ್ಕೊಂಡು ಆಮೇಲೆ ನಾವು ಚೇಂಜ್ ಮಾಡೋದೇ ಬೆಟ್ರು ಅನಿಸ್ತಿದೆ. ನೋಡೋಣ. ಕ್ಯಾಮ್ರನ್ ಗ್ರೀನು, ಮ್ಯಾಕ್ಸ್ವೆಲ್ ಮೇಲಂತೂ ಸಖತ್ ಹೋಪ್ಸ್ ಇದೆ ನನಗೆ. ಮ್ಯಾಕ್ಸ್ವೆಲ್ಲು ಆ 200 ಹೊಡೆದ್ನಲ್ಲ, ಆ ಥರ ಒಂದು 4-5 ಇನ್ನಿಂಗ್ಸ್ ಆದರೂ ಬೇಕೇ ಬೇಕು. ರಜತ್ ಪಾಟಿದಾರ್ ಔಟ್ ಆಫ್ ಫಾರ್ಮ್ ಆಗಿದ್ದ. ಬ್ಯಾಟಿಂಗ್ ಬರ್ಬೇಕಾದ್ರೆ ಹೆದ್ರುಕೊಂಡು ಬಂದಂಗಿತ್ತು ಬ್ಯಾಟಿಂಗು. ಅವ್ನು ಬರ್ಬೇಕಾದ್ರೆ ಗೊತ್ತು ಅವ್ನು ಔಟು ಅಂತ. ಅವ್ನು ಪೆವಿಲಿಂದನೇ ಔಟಾಗಿ ಬಂದ್ಬಿಟ್ಟಿದ್ದ. ಇನ್ನು ಅವನ ಅಲ್ಜಾರಿ ಜೋಸೆಫು ಬಾಲ್ ಹಾಕ್ತಾನೆ, ಬರೀ ತಲೆ ಮೇಲೆ ವೈಡು, ಅದು ಬಿಟ್ಟು ಬೇರೆ ಬಾಲ್ ಗೊತ್ತೇ ಇಲ್ವೇನೋ ಆ ಥರ ಬೌಲಿಂಗ್ ಹಾಕ್ತಾವನೆ. ಇವ್ನು ಆಮೇಲೆ ಇನ್ಯಾರವನು ಯಶ್ ದಯಾಲ್. ಯಶ್ ದಯಾಲ್ ಚೆನ್ನಾಗಿ ಹಾಕ್ತಿದ್ದ, ಅವನಿಗೆ ಓವರೇ ಕೊಡಲಿಲ್ಲ. ಆಯ್ತಪ್ಪ, ಲೆಫ್ಟ್ ಹ್ಯಾಂಡ್ ಬ್ಯಾಟ್ಸ್ಮನ್ ಈಸಿಯಾಗಿ ಹೊಡಿತಾರೆ ಅಂದರೆ ಅವ್ನು ಚೆನ್ನಾಗಿ ಹಾಕ್ತಿದ್ದ ತಾನೆ. ಅವನು 2 ಓವರಲ್ಲಿ ಅಷ್ಟು ಕಮ್ಮಿ 6 ರನ್ಸ್ ಏನೋ ಕೊಟ್ಟಿದ್ದಾರೆ ಅಂದ್ಬಿಟ್ಟು ಅಟ್ಲೀಸ್ಟ್ ಒಂದು ಓವರ್ ಟ್ರೈ ಮಾಡಿದ್ರೆ ವಿಕೆಟ್ ಹೋಗೋ ಚಾನ್ಸ್ ಇರ್ತಿರ್ಲಿಲ್ವಾ? ಅದು ಏನು ಮಾಡ್ತಾರೋ ಏನೋ, ಏನೂ ಅರ್ಥ ಆಗ್ತಿಲ್ಲ ನನಗಂತೂ. ನೋಡೋಣ ನೆಕ್ಸ್ಟ್ ಮ್ಯಾಚ್ ಏನು ಮಾಡ್ತಾರೆ ಅಂದ್ಬಿಟ್ಟು. ಇವತ್ತು 2 ಗಂಟೆ ಆಗಿದೆ ನೈಟು, ಏನು ನಿದ್ದೆ ಅಂತೂ ಬರ್ತಿರಲಿಲ್ಲ. ಅದಕ್ಕೆ ಒಂದು ಅಟ್ಲೀಸ್ಟ್ ಒಂದು ವೀಡಿಯೋರು ಮಾಡೋಣ RCB ಬಗ್ಗೆ, ಒಂದು ಮೆಮೊರೀಸ್ ಇರುತ್ತೆ ಅಂತ ಮಾಡೋಣ ಅಂತ ಅಂದ್ಕೊಂಡೆ ಅಷ್ಟೇ. Thank you for watching.